ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ ಶ್ರೀ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ, ಶ್ರೀ ಎಚ್ ಎಸ್ ದಿವಂಗತ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ, ಶ್ರೀ ದೊರೆಸ್ವಾಮಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಯಾರ ಪರ? ಜಿಲ್ಲಾಧಿಕಾರಿಗಳೇ ನೀವು ಯಾರ ಪರ? ಮಂತ್ರಿಗಳೇ ನೀವು ಯಾರ ಪರ? ಮಂತ್ರಿಗಳೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ ಶ್ರೀ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ, ಶ್ರೀ ಎಚ್ ಎಸ್ ದಿವಂಗತ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ, ಶ್ರೀ ದೊರೆಸ್ವಾಮಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಯಾರ ಪರ? ಜಿಲ್ಲಾಧಿಕಾರಿಗಳೇ ನೀವು ಯಾರ ಪರ? ಮಂತ್ರಿಗಳೇ ನೀವು ಯಾರ ಪರ? ಮಂತ್ರಿಗಳೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ತಹಸೀಲ್ದಾರ್ಗಳೇ ನೀವು ಯಾರ ಪರ? ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಡಿ ಸಿ ಎಫ್ ಅವರಿರ್ಬೋದು, ಡಿ ಡಿ ಎಲ್ ಆರ್ ಅವರಿರ್ಬೋದು, ಸಿಇಒ ಅವರಿರ್ಬೋದು, ಈ ರೀತಿಯಾಗಿ ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳು ಅಧಿಕಾರಿಗಳನ್ನ ಒಳಗೊಂಡಂತೆ ಒಂದು ಸಭೆಯನ್ನ ಮಾಡೋದಕ್ಕೆ ಇದೇ ಸ್ಥಳದಲ್ಲಿ, ಈ ಧರಣಿ ಸ್ಥಳದಲ್ಲಿ ಲಿಖಿತವಾಗಿ ಆ ದಿನಾಂಕವನ್ನ ಗೊತ್ತು ಮಾಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ನಮಗೆ ಕೊಡಬೇಕು. ಕೊಟ್ಟಾಗ ನಾವು ಈ ಧರಣಿಯನ್ನ ಕೈ ಬಿಡ್ತೇವೆ. ಮತ್ತೆ ಇನ್ನೊಂದು ಪ್ರಮುಖವಾದಂತಹ ವಿಷಯ, ಈ ಹಿಂದೆ ನಾವು ಏನು ಒಂದೂವರೆ ವರ್ಷದ ಹಿಂದೆ ನಾವು ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಂತೆ ಒಳವನಹಳ್ಳಿ ಗ್ರಾಮ ಮತ್ತೆ ಇರುಸಂದ್ರ ಕಾಲೋನಿ ಗ್ರಾಮಕ್ಕೆ ಭೂಮಿಯನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಭೂಮಿಯಲ್ಲಿ ಇಲ್ಲಿನ ವಸತಿ ವಂಚಿತರು, ನಿವೇಶನ ವಂಚಿತರು ಹೋಗಿ ಗುಡಿಸಲು ಹಾಕೊಂಡು ಸುಮಾರು ಆರು ತಿಂಗಳು, ಐದಾರು ತಿಂಗಳಿಂದನೂ ಕೂಡ ಅಲ್ಲಿ ವಾಸವಾಗಿದ್ದಾರೆ. ಅವರಿಗೆ ಕುಡಿಯೋದಕ್ಕೆ ನೀರಿಲ್ಲ.
ಮತ್ತೆ ಬೆಟ್ಟದ ತಪ್ಪಲಲ್ಲಿ ಅಲ್ಲೆಲ್ಲೋ ಕಾಡಲ್ಲಿ ಜಾಗ ಕೊಟ್ಟಿದ್ದಾರೆ, ಅಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ. ಕತ್ತಲಲ್ಲಿ ಮಕ್ಕಳನ್ನ ಹಾಕೊಂಡು ವಯಸ್ಸಾದವರು ಎಲ್ಲರೂ ಕೂಡ ಜೀವನ ಮಾಡ್ತಿದ್ದಾರೆ. ಅವ್ರಿಗೆ ತುರ್ತಾಗಿ ಇಲ್ಲೇನೆ ಈ ಕೂತ್ಕೊಂಡಿರೋ ಜಾಗದಲ್ಲೇನೆ ಅವ್ರಿಗೆ ನೀರಿನ ವ್ಯವಸ್ಥೆ ಮತ್ತೆ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅಲ್ಲಿವರೆಗೂ ಕೂಡ ಈ ಎರಡೂ ಸಮಸ್ಯೆಗಳು ಬಗೆಹರಿಸೋವರೆಗೂ ಕೂಡ ನಾವು ಈ ಅಹೋರಾತ್ರಿ ಧರಣಿಯನ್ನ ಇದೇ ರೀತಿ ಮುಂದುವರಿಸ್ತೀವಿ ಅಂತ ನಾನು ಜಿಲ್ಲಾಡಳಿತಕ್ಕೆ ಮತ್ತೆ ಸರ್ಕಾರಕ್ಕೆ ಈ ಮಾಧ್ಯಮದ ಮೂಲಕ ನಾವು ಸಂದೇಶವನ್ನ ಕೊಡ್ತಾ ಇದ್ದೀವಿ. ಇವತ್ತು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆಯಿಂದ ಜಿಲ್ಲೆಯ ಭೂಮಿ ಮತ್ತೆ ವಸತಿ ವಂಚಿತರೊಂದಿಗೆ ಎರಡನೇ ದಿನ ನಾವು ಅಹೋರಾತ್ರಿ ಧರಣಿಗೆ ಕಾಲಿಟ್ಟಿದ್ದೀವಿ. ಏನಪ್ಪಾ ಈ ಒಂದು ಧರಣಿಯ ಒತ್ತಾಯ, ಹಕ್ಕೊತ್ತಾಯ ಏನಪ್ಪಾ, ಮುಖ್ಯವಾದಂತಹ ಹಕ್ಕೊತ್ತಾಯ ಏನಪ್ಪಾ ಅಂತಂದ್ರೆ, ತುಮಕೂರು ಜಿಲ್ಲೆಯಲ್ಲಿ ಭೂಮಿ ಮತ್ತೆ ವಸತಿ ಸಮಸ್ಯೆಗಳ ಬಗ್ಗೆ ನಾವು ಒಂದೂವರೆ ವರ್ಷಗಳಿಂದ, ಸುಮಾರು ಒಂದೂವರೆ ವರ್ಷಗಳಿಂದ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಂತ ಮೂರು ಮನವಿಗಳ ಬಗ್ಗೆ ಇಲ್ಲಿವರೆಗೂ ಏನಾಗಿದೆ ಅನ್ನೋದ್ರ ಬಗ್ಗೆ ನಮಗೆ ಸರಿಯಾದ ಸಂಕ್ಷಿಪ್ತವಾದ ಮಾಹಿತಿ ಇಲ್ಲ. ಹಾಗಾಗಿ ನಾವಿವತ್ತು ಧರಣಿಯನ್ನ ಮುಂದುವರಿಸಿಕೊಂಡು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಈಗ ನಮ್ಮ ಸಂಪೂರ್ಣ ಒತ್ತಾಯ ಏನಪ್ಪಾ ಅಂತಂದ್ರೆ, ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ತಾಲ್ಲೂಕಿನ ತಾಲ್ಲೂಕು ತಹಶೀಲ್ದಾರ್ರವರುಗಳು ಮತ್ತೆ ಇಒರವರುಗಳು ಮತ್ತೆ ಜಿಲ್ಲಾ ಪಂಚಾಯತ್ ಸಿಇಒರವರು ಸ್ಥಳಕ್ಕೆ ಬಂದು ನಾವು ಕೊಟ್ಟಿರ್ತಕ್ಕಂಥ ಮೂರು ಪತ್ರಗಳ ವಿಚಾರವಾಗಿ ಇಲ್ಲಿವರೆಗೂ ಏನ್ ಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ಜನಗಳ ಮೂಲಕ ಜನಗಳ ಮುಂದೆ ಬಹಿರಂಗಪಡಿಸಬೇಕು. ನಿಮ್ಮ ಸಮಸ್ಯೆಗಳಿಗೆ, ಇಂತಿಂತ ಸಮಸ್ಯೆಗಳಿಗೆ ಇಂತಿಂತ ಕ್ರಮಗಳನ್ನ ಇಲ್ಲಿವರೆಗೂ ತಗೊಂಡಿದ್ದೀವಿ, ಮುಂದಕ್ಕೆ ತುರ್ತಾಗಿ ನಾವು ಇನ್ನ ಒಂದು ಮೂರು ತಿಂಗಳು ಕಾಲಾವಕಾಶ ತಗೊಂಡು ತುರ್ತಾಗಿ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತೀವಿ ಅಂತ ಒಂದು ಭರವಸೆಯನ್ನ, ಹೇಳಿಕೆಯನ್ನ ಈ ಜನಗಳಿಗೆ ಕೊಡಬೇಕು ಅಂತ ನಾವು ಕೇಳೋದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೂ ಆಗಿರೋ ಏನು ಆಡಳಿತಗಳ ಕಾರ್ಯಗಳ ಬಗ್ಗೆ ತುರ್ತಾಗಿ, ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನದ ದಿನ ದಿನಗಳ ಒಳಗಡೆ.